ಈ ಬೆಳವಣಿಗೆಯ ಒಳಗಿನ ಸೂಕ್ಷ್ಮತೆಯನ್ನ ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ರಾಷ್ಟ್ರಪತಿ Droupadi Murmu ಅವರು ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಟ ನಡೆಸಿದ್ರು ಅನ್ನುವಂಥದ್ದು ಸುದ್ದಿ ಅಲ್ಲ. ಇದರ ಒಳಗಿನ ಅರ್ಥವನ್ನ ನಾವು ತಿಳ್ಕೋಬೇಕಾಗಿದೆ. ಇದು ನೇರವಾಗಿ ಪಾಕಿಸ್ತಾನಕ್ಕೆ ಕಪಾಳ ಮೋಕ್ಷವೇ. ಯಾಕೆ ಅಂತಂದ್ರೆ ಈ ರಫೇಲ್ ಯುದ್ಧ ವಿಮಾನದ ಬಗ್ಗೆ ಮಾತಾಡಿದ್ದೇನು ಈ ಪಾಕಿಸ್ತಾನ? ತಮ್ಮ ಪ್ರೆಸ್ ಮೀಟ್ಗಳಲ್ಲಿ ರಫೇಲ್ ಯುದ್ಧ ವಿಮಾನದ ಬಗ್ಗೆ ಹೇಳಿದ್ದೇನು? ಶಿವಾನಿ ಸಿಂಗ್ ಅವರ ಬಗ್ಗೆ ಮಾತಾಡಿದ್ದೇನು ಇವರೆಲ್ಲ? ಇವತ್ತು ಅದೇ ಶಿವಾನಿ ಸಿಂಗ್ ಅವರ ಜೊತೆಗೆ ರಾಷ್ಟ್ರಪತಿ Droupadi Murmu ಅವರು ನಿಂತಿದ್ದಾರೆ. ಏನಿದರ ಅರ್ಥ? ನಾನು ವಿಷಯಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ವಿಚಾರವನ್ನ ಹೇಳ್ಬಿಡ್ತೀನಿ ವೀಕ್ಷಕರೇ. ರಫೇಲ್ ಯುದ್ಧ ವಿಮಾನವನ್ನ ಈ ಪಾಕಿಸ್ತಾನ ವಿರೋಧ ಮಾಡುತ್ತೆ, ಅಮೆರಿಕ ವಿರೋಧ ಮಾಡುತ್ತೆ, ರಾಹುಲ್ ಗಾಂಧಿ ಸಾಹೇಬರು ಕೂಡ ಈ ರಫೇಲ್ ಯುದ್ಧ ವಿಮಾನಗಳನ್ನ ನಾವು ಹೊಡೆದುರುಳಿಸಿದ್ದೇವೆ, ನುಚ್ಚು ನೂರು ಮಾಡಿದ್ದೇವೆ ಅಂತ ಹೇಳಿದವರು ಇದೇ ಪಾಕಿಸ್ತಾನಿಗಳು. ಅದರ ಒಂದು ಪೀಸ್ ಆದ್ರೂ ತೋರಿಸಿದ್ರ ರಫೇಲ್ ಯುದ್ಧ ವಿಮಾನದ ಒಂದು ಪೀಸ್ ಅನ್ನ? ಇಲ್ಲ, ಎಲ್ಲ ಬುರುಡೆ. ಇದೇ ರಫೇಲ್ ಯುದ್ಧ ವಿಮಾನದ ಮೂಲಕ ರಾಷ್ಟ್ರಪತಿ Droupadi Murmu ಅವರು ಒಂದು ಸಂದೇಶವನ್ನ ಕೊಟ್ಟರು. ರಫೇಲ್ ಯುದ್ಧ ವಿಮಾನ ಹೊಡೆದುರುಳಿಸೋದಲ್ಲ, ಅದನ್ನ ಟಚ್ ಮಾಡೋದಕ್ಕೂ ನಿಮ್ಮಿಂದ ಆಗಲ್ಲ, ನೀವು ಹೇಳಿದ್ದು ಸುಳ್ಳು ಅನ್ನುವಂತ ಒಂದು ಸಂದೇಶ ರವಾನೆ ಆಯ್ತು. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ ಶಿವಾನಿ ಸಿಂಗ್. ಶಿವಾನಿ ಸಿಂಗ್ ಯಾರು? Squadron leader. ಈ ಪಾಕಿಸ್ತಾನದವ್ರು ಎಂತ ಸುಳ್ಳು ಅಂದ್ರೆ, ಶಿವಾನಿ ಸಿಂಗ್ ಅವರನ್ನ ನಾವು ಹಿಡಿದು ಹಾಕಿದ್ದೀವಿ, ನಮ್ಮ ವಶದಲ್ಲಿ ಶಿವಾನಿ ಸಿಂಗ್ ಇದ್ರು ಅಂತ. ಶಿವಾನಿ ಸಿಂಗ್ ಇವತ್ತು ರಾಷ್ಟ್ರಪತಿ Droupadi Murmu ಅವರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಂಡ್ರು, ಅವ್ರ ಜೊತೆನೆ ಆ ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಡಿದ್ರು. ಎಂತ ಪಾಕಿಸ್ತಾನದವರು ಯಾಮಾರಿಸ್ತಾರೆ, ಜಗತ್ತಿಗೆ ಸುಳ್ಳು ವಿಚಾರಗಳನ್ನ ತಿಳಿಸ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ರಫೇಲ್ ಯುದ್ಧ ವಿಮಾನದಲ್ಲಿ ರಾಷ್ಟ್ರಪತಿ Droupadi Murmu ಅವರು ಇವತ್ತು ಹಾರಾಟ ನಡೆಸಿದರು. ಹಾರಾಟದ ಬಳಿಕ ಪಾಕಿಸ್ತಾನಕ್ಕೆ ಟಾಂಗ್ ಕೊಟ್ಟಿದ್ದಾರೆ ರಾಷ್ಟ್ರಪತಿ Droupadi Murmu ಅವರು. ಕಾರಣ ಏನು ಅಂತ ಹೇಳ್ತಾ ಇದ್ದೆ ನಾನು. ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ ರಫೇಲ್ ಅಲ್ಲೇ ರಾಷ್ಟ್ರಪತಿ ಹಾರಾಟ ನಡೆಸಿದರು. ಇದೇ ಇದೇ ರಫೇಲ್ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದು ಬಂದಿತ್ತು. Operation Sindoor ದ ಮೂಲಕ ಉಗ್ರರ ಹುಟ್ಟಡಗಿಸುವಂತಹ ಕೆಲಸವನ್ನ ಮಾಡಿದ್ದು ಇದೇ ನಮ್ಮ ಹೆಮ್ಮೆಯ ರಫೇಲ್ ಯುದ್ಧ ವಿಮಾನ. ಅದೇ ರಫೇಲ್ ಯುದ್ಧ ವಿಮಾನದಲ್ಲಿ ನಮ್ಮ ರಾಷ್ಟ್ರಪತಿ Droupadi Murmu ಅವರು, ಅವ್ರ ಬಗ್ಗೆ ಬಹಳ ಹೆಮ್ಮೆ ಇದೆ ನಮ್ಗೆ. ಅವರ ಪೋಷಾಕನ್ನ ನೋಡ್ಬೇಕು ಇವತ್ತು ನೀವು. ಸೈನಿಕರ ಆತ್ಮಸ್ಥೈರ್ಯ ಹೆಚ್ಚಾಯಿತು ಅದರಿಂದ. ಸ್ಕ್ವಾಡನ್ ಲೀಡರ್ ಶಿವಾಂಗಿ ಸಿಂಗ್ ಜೊತೆಗೆ ಫೋಟೋ ತೆಗೆಸಿಕೊಂಡ್ರು ರಾಷ್ಟ್ರಪತಿ Droupadi Murmu ಅವರು. ಶಿವಾಂಗಿ ಸಿಂಗ್ ಬಗ್ಗೆ ಇದೇ ಪಾಪಿ ಪಾಕಿಸ್ತಾನ್ ಬುರುಡೆ ಬಿಟ್ಟಿತ್ತು. ಶಿವಾಂಗಿ ಸಿಂಗ್ ಅವರನ್ನ ಸೆರೆ ಹಿಡಿದಿದ್ದೇವೆ ಅಂತ ಪಾಕಿಸ್ತಾನ್ ಸುಳ್ಳು ಸುಳ್ಳು ಹೇಳಿತ್ತು. ಎಲ್ರು ನೀವು ಸೆರೆ ಹಿಡಿಯೋದು? ಅವ್ರ ಫೋಟೋ ಆದ್ರೂ ಸೆರೆ ಹಿಡಿಯೋದಕ್ಕಾಗತ್ತಾ ನಿಮ್ಗೆ? ಅವ್ರನ್ನ ಬಿಡಿ, ಅವ್ರ ಫೋಟೋ.
ಇಲ್ಲಿದ್ದಾರೆ ನೋಡಿ ಶಿವಾಂಗಿ ಸಿಂಗ್ ರಾಷ್ಟ್ರಪತಿಗಳ ಜೊತೆಗೆ. ಅಸಲಿಗೆ ಪಾಕಿಸ್ತಾನ ಯಾವುದೇ ಪೈಲಟ್ ಅನ್ನ ಸೆರೆ ಹಿಡಿದಿರ್ಲಿಲ್ಲ. ಆ ಯೋಗ್ಯತೆ ತಾಕತ್ತು ಇಲ್ಲ ಬಿಡಿ ಅವ್ರಿಗೆ. ಹಿಡಿದಿದ್ರೆ ಬೇರೆ ಪಿಕ್ಚರ್ ಇತ್ತು, ತೋರಿಸ್ತಿದ್ರು ಮೋದಿ ಅವರು. ಕಾರ್ಯಾಚರಣೆಯ ಬಳಿಕ ಎಲ್ಲಾ ಪೈಲಟ್ಗಳು ಸುರಕ್ಷಿತವಾಗಿ ಮರಳಿದ್ರು. Operation Sindoor, ಅವರು ಮನೆ ನುಗ್ಗಿ ಹೊಡೆದು ಬಂದ ಮೇಲೆ ಗರ್ಕೋ ಗುಸ್ಕೆ ಮಾರೆಂಗೆ ಅಂತ ಮೋದಿ ಅವರು ಹೇಳಿದ್ರಲ್ಲ, ಹಂಗೆ ನುಗ್ಗಿ ಹೊಡೆದು ಎಲ್ಲರೂ ಸುರಕ್ಷಿತವಾಗಿ ವಾಪಸ್ ಬಂದಿದ್ರು. ಈಗ ಅದೇ ಶಿವಾಂಗಿ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾರೆ Droupadi Murmu ಅವರು. ಪಕ್ಕದ ನಮಕ್ ಹರಾಮ್ ಪಾಕಿಸ್ತಾನಕ್ಕೆ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಪಾಸ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ರಾಷ್ಟ್ರಪತಿ Droupadi Murmu ಅವರೇ ಮೊದಲಿಗರಲ್ಲ ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಟ ನಡೆಸಿದವರು. ಇದಕ್ಕಿಂತ ಮುಂಚೆ ಎ ಪಿ ಜೆ ಅಬ್ದುಲ್ ಕಲಾಂ ಅವರು, ಆಮೇಲೆ ರಾಷ್ಟ್ರಪತಿ ಆಗಿದ್ದ ಪ್ರತಿಭಾ ಪಾಟೀಲ್ ಅವರು, ಈಗ Droupadi Murmu ಅವರು. ಈ ರೀತಿಯ ಒಂದು ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡುವ ಕೆಲಸ ಮುರ್ಮು ಅವರಿಂದ ಈ ಸಂದರ್ಭದಲ್ಲಾಗಿದೆ. ಸೈನಿಕರ ಆತ್ಮಸ್ಥೈರ್ಯವನ್ನ ಹೆಚ್ಚು ಮಾಡುವಂತ ಕೆಲಸವೂ ಕೂಡ ಆಗಿದೆ. ಈ ಬೆಳವಣಿಗೆಯ ಒಳಗಿನ ಸೂಕ್ಷ್ಮತೆಯನ್ನ ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ರಾಷ್ಟ್ರಪತಿ Droupadi Murmu ಅವರು ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಟ ನಡೆಸಿದ್ರು ಅನ್ನುವಂಥದ್ದು ಸುದ್ದಿ ಅಲ್ಲ. ಇದರ ಒಳಗಿನ ಅರ್ಥವನ್ನ ನಾವು ತಿಳ್ಕೋಬೇಕಾಗಿದೆ. ಇದು ನೇರವಾಗಿ ಪಾಕಿಸ್ತಾನಕ್ಕೆ ಕಪಾಳ ಮೋಕ್ಷವೇ. ಯಾಕೆ ಅಂತಂದ್ರೆ ಈ ರಫೇಲ್ ಯುದ್ಧ ವಿಮಾನದ ಬಗ್ಗೆ ಮಾತಾಡಿದ್ದೇನು ಈ ಪಾಕಿಸ್ತಾನ? ತಮ್ಮ ಪ್ರೆಸ್ ಮೀಟ್ಗಳಲ್ಲಿ ರಫೇಲ್ ಯುದ್ಧ ವಿಮಾನದ ಬಗ್ಗೆ ಹೇಳಿದ್ದೇನು? ಶಿವಾನಿ ಸಿಂಗ್ ಅವರ ಬಗ್ಗೆ ಮಾತಾಡಿದ್ದೇನು ಇವರೆಲ್ಲ? ಇವತ್ತು ಅದೇ ಶಿವಾನಿ ಸಿಂಗ್ ಅವರ ಜೊತೆಗೆ ರಾಷ್ಟ್ರಪತಿ Droupadi Murmu ಅವರು ನಿಂತಿದ್ದಾರೆ. ಏನಿದರ ಅರ್ಥ? ನಾನು ವಿಷಯಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ವಿಚಾರವನ್ನ ಹೇಳ್ಬಿಡ್ತೀನಿ ವೀಕ್ಷಕರೇ. ರಫೇಲ್ ಯುದ್ಧ ವಿಮಾನವನ್ನ ಈ ಪಾಕಿಸ್ತಾನ ವಿರೋಧ ಮಾಡುತ್ತೆ, ಅಮೆರಿಕ ವಿರೋಧ ಮಾಡುತ್ತೆ, ರಾಹುಲ್ ಗಾಂಧಿ ಸಾಹೇಬರು ಕೂಡ ಈ ರಫೇಲ್ ಯುದ್ಧ ವಿಮಾನಗಳನ್ನ ನಾವು ಹೊಡೆದುರುಳಿಸಿದ್ದೇವೆ, ನುಚ್ಚು ನೂರು ಮಾಡಿದ್ದೇವೆ ಅಂತ ಹೇಳಿದವರು ಇದೇ ಪಾಕಿಸ್ತಾನಿಗಳು. ಅದರ ಒಂದು ಪೀಸ್ ಆದ್ರೂ ತೋರಿಸಿದ್ರ ರಫೇಲ್ ಯುದ್ಧ ವಿಮಾನದ ಒಂದು ಪೀಸ್ ಅನ್ನ? ಇಲ್ಲ, ಎಲ್ಲ ಬುರುಡೆ. ಇದೇ ರಫೇಲ್ ಯುದ್ಧ ವಿಮಾನದ ಮೂಲಕ ರಾಷ್ಟ್ರಪತಿ Droupadi Murmu ಅವರು ಒಂದು ಸಂದೇಶವನ್ನ ಕೊಟ್ಟರು. ರಫೇಲ್ ಯುದ್ಧ ವಿಮಾನ ಹೊಡೆದುರುಳಿಸೋದಲ್ಲ, ಅದನ್ನ ಟಚ್ ಮಾಡೋದಕ್ಕೂ ನಿಮ್ಮಿಂದ ಆಗಲ್ಲ, ನೀವು ಹೇಳಿದ್ದು ಸುಳ್ಳು ಅನ್ನುವಂತ ಒಂದು ಸಂದೇಶ ರವಾನೆ ಆಯ್ತು. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ ಶಿವಾನಿ ಸಿಂಗ್. ಶಿವಾನಿ ಸಿಂಗ್ ಯಾರು? Squadron leader. ಈ ಪಾಕಿಸ್ತಾನದವ್ರು ಎಂತ ಸುಳ್ಳು ಅಂದ್ರೆ, ಶಿವಾನಿ ಸಿಂಗ್ ಅವರನ್ನು ನಾವು ಹಿಡಿದು ಹಾಕಿದ್ದೀವಿ, ನಮ್ಮ ವಶದಲ್ಲಿ ಶಿವಾನಿ ಸಿಂಗ್ ಇದ್ರು ಅಂತ. ಶಿವಾನಿ ಸಿಂಗ್ ಇವತ್ತು ರಾಷ್ಟ್ರಪತಿ Droupadi Murmu ಅವರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಂಡ್ರು, ಅವ್ರ ಜೊತೆನೆ ಆ ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಡಿದ್ರು. ಎಂತ ಪಾಕಿಸ್ತಾನದವರು ಯಾಮಾರಿಸ್ತಾರೆ, ಜಗತ್ತಿಗೆ ಸುಳ್ಳು ವಿಚಾರಗಳನ್ನ ತಿಳಿಸ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ರಫೇಲ್ ಯುದ್ಧ ವಿಮಾನದಲ್ಲಿ ರಾಷ್ಟ್ರಪತಿ Droupadi Murmu ಅವರು ಇವತ್ತು ಹಾರಾಟ ನಡೆಸಿದರು. ಹಾರಾಟದ ಬಳಿಕ ಪಾಕಿಸ್ತಾನಕ್ಕೆ ಟಾಂಗ್ ಕೊಟ್ಟಿದ್ದಾರೆ ರಾಷ್ಟ್ರಪತಿ Droupadi Murmu ಅವರು. ಕಾರಣ ಏನು ಅಂತ ಹೇಳ್ತಾ ಇದ್ದೆ ನಾನು. ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ ರಫೇಲ್ ಅಲ್ಲೇ ರಾಷ್ಟ್ರಪತಿ ಹಾರಾಟ ನಡೆಸಿದರು. ಇದೇ ಇದೇ ರಫೇಲ್ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದು ಬಂದಿತ್ತು. Operation Sindoor ದ ಮೂಲಕ ಉಗ್ರರ ಹುಟ್ಟಡಗಿಸುವಂತಹ ಕೆಲಸವನ್ನ ಮಾಡಿದ್ದು ಇದೇ ನಮ್ಮ ಹೆಮ್ಮೆಯ ರಫೇಲ್ ಯುದ್ಧ ವಿಮಾನ. ಅದೇ ರಫೇಲ್ ಯುದ್ಧ ವಿಮಾನದಲ್ಲಿ ನಮ್ಮ ರಾಷ್ಟ್ರಪತಿ Droupadi Murmu ಅವರು, ಅವ್ರ ಬಗ್ಗೆ ಬಹಳ ಹೆಮ್ಮೆ ಇದೆ ನಮ್ಗೆ. ಅವರ ಪೋಷಾಕನ್ನ ನೋಡ್ಬೇಕು ಇವತ್ತು ನೀವು. ಸೈನಿಕರ ಆತ್ಮಸ್ಥೈರ್ಯ ಹೆಚ್ಚಾಯಿತು ಅದರಿಂದ. ಸ್ಕ್ವಾಡನ್ ಲೀಡರ್ ಶಿವಾಂಗಿ ಸಿಂಗ್ ಜೊತೆಗೆ ಫೋಟೋ ತೆಗೆಸಿಕೊಂಡ್ರು ರಾಷ್ಟ್ರಪತಿ Droupadi Murmu ಅವರು. ಶಿವಾಂಗಿ ಸಿಂಗ್ ಬಗ್ಗೆ ಇದೇ ಪಾಪಿ ಪಾಕಿಸ್ತಾನ್ ಬುರುಡೆ ಬಿಟ್ಟಿತ್ತು. ಶಿವಾಂಗಿ ಸಿಂಗ್ ಅವರನ್ನ ಸೆರೆ ಹಿಡಿದಿದ್ದೇವೆ ಅಂತ ಪಾಕಿಸ್ತಾನ್ ಸುಳ್ಳು ಸುಳ್ಳು ಹೇಳಿತ್ತು. ಎಲ್ರಿ ನೀವು ಸೆರೆ ಹಿಡಿಯೋದು? ಅವ್ರ ಫೋಟೋ ಆದ್ರೂ ಸೆರೆ ಹಿಡಿಯೋದಕ್ಕಾಗತ್ತಾ ನಿಮ್ಗೆ? ಅವ್ರನ್ನ ಬಿಡಿ, ಅವ್ರ ಫೋಟೋ ಇಲ್ಲಿದಾರ ನೋಡಿ ಶಿವಾಂಗಿ ಸಿಂಗ್ ರಾಷ್ಟ್ರಪತಿಗಳ ಜೊತೆಗೆ. ಅಸಲಿಗೆ ಪಾಕಿಸ್ತಾನ್ ಯಾವುದೇ ಪೈಲಟ್ ಅನ್ನ ಸೆರೆ ಹಿಡಿದಿರ್ಲಿಲ್ಲ. ಆ ಯೋಗ್ಯತೆ ತಾಕತ್ತು ಇಲ್ಲ ಬಿಡಿ ಅವ್ರಿಗೆ. ಹಿಡಿದಿದ್ರೆ ಬೇರೆ ಪಿಕ್ಚರ್ ಇತ್ತು, ತೋರಿಸ್ತಿದ್ರು ಮೋದಿ ಅವರು. ಕಾರ್ಯಾಚರಣೆಯ ಬಳಿಕ ಎಲ್ಲಾ ಪೈಲಟ್ಗಳು ಸುರಕ್ಷಿತವಾಗಿ ಮರಳಿದ್ರು. Operation Sindoor, ಅವ್ರು ಮನೆ ನುಗ್ಗಿ ಹೊಡೆದು ಬಂದ ಮೇಲೆ ಗರ್ಕೋ ಗುಸ್ಕೆ ಮಾರೆಂಗೆ ಅಂತ ಮೋದಿ ಅವರು ಹೇಳಿದ್ರಲ್ಲ, ಹಂಗೆ ನುಗ್ಗಿ ಹೊಡೆದು ಎಲ್ಲರೂ ಸುರಕ್ಷಿತವಾಗಿ ವಾಪಸ್ ಬಂದಿದ್ರು. ಈಗ ಅದೇ ಶಿವಾಂಗಿ ಜೊತೆ ಫೋಟೋ ತೆಗೆಸಿಕೊಂಡಿದ್ದಾರೆ Droupadi Murmu ಅವರು. ಪಕ್ಕದ ನಮಕ್ ಹರಾಮ್ ಪಾಕಿಸ್ತಾನಕ್ಕೆ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಪಾಸ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ರಾಷ್ಟ್ರಪತಿ Droupadi Murmu ಅವರೇ ಮೊದಲಿಗರಲ್ಲ ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಟ ನಡೆಸಿದವರು. ಇದಕ್ಕಿಂತ ಮುಂಚೆ ಎ ಪಿ ಜೆ ಅಬ್ದುಲ್ ಕಲಾಂ ಅವರು, ಆಮೇಲೆ ರಾಷ್ಟ್ರಪತಿ ಆಗಿದ್ದ ಪ್ರತಿಭಾ ಪಾಟೀಲ್ ಅವರು, ಈಗ Droupadi Murmu ಅವರು. ಈ ರೀತಿಯ ಒಂದು ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡುವ ಕೆಲಸ ಮುರ್ಮು ಅವರಿಂದ ಈ ಸಂದರ್ಭದಲ್ಲಾಗಿದೆ. ಸೈನಿಕರ ಆತ್ಮಸ್ಥೈರ್ಯವನ್ನ ಹೆಚ್ಚು ಮಾಡುವಂತ ಕೆಲಸವೂ ಕೂಡ ಆಗಿದೆ.